ಇವರಿಗೆ ಎಲ್ಲೂ ಮ್ಯಾಂಡೇಟ್ರಿ ಇಲ್ಲ ರೀ, ಎಲ್ಲೂ ಕೂಡ ಯಾವ ರಾಜ್ಯದಲ್ಲೂ ಕೂಡ ಮ್ಯಾಂಡೇಟ್ರಿನೇ ಇಲ್ಲ. ಅವ್ರು ಎಲ್ಲ ಕಡೆನೂ ಕುದುರೆ ವ್ಯಾಪಾರ ಮಾಡೋದು, ಸಂವಿಧಾನ ವಿರೋಧಿಯಾಗಿ ಕೆಲಸ ಮಾಡುವಂಥದ್ದು, ಅದ್ರ ಮುಖಾಂತರವಾಗಿ ಸರ್ಕಾರವನ್ನು ಸೃಷ್ಟಿ ಮಾಡ್ಬೋದು. ಅದರಲ್ಲಿ ನನ್ನ ಹತ್ರ ಒಂದು ಸಣ್ಣದೊಂದು ಪಟ್ಟಿ ಇದೆ ಸ್ನೇಹಿತರೆ, ನಾನು ಇವತ್ತು ಮುಂದೆ ಅದನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. 2016ರಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ 24 ಸೀಟ್ ಬಂದಿತ್ತಂದ್ರೆ ಬಿಜೆಪಿ ಕೇವಲ 11 ಸೀಟ್ ಬಂದಿರುತ್ತೆ. ಆದ್ರೂ ಕೂಡ ಕುದುರೆ ವ್ಯಾಪಾರ ಮಾಡಿ ಅರುಣಾಚಲ ಪ್ರದೇಶದಲ್ಲಿ ಬಿಜೆಪಿ ಅವರು ಬರ್ತಾರೆ. 2017ರಲ್ಲಿ ಮಣಿಪುರಲ್ಲಿ 28 ಸೀಟು ಕಾಂಗ್ರೆಸ್ ಬಂದ್ರೆ 21 ಸೀಟು ಬಿಜೆಪಿ ಬರುತ್ತೆ. ಅಲ್ಲೂ ಕೂಡ ಕುದುರೆ ವ್ಯಾಪಾರ ಮಾಡ್ತಾರೆ, ಗೊಂದಲ ಸೃಷ್ಟಿ ಮಾಡ್ತಾರೆ. 2017ರಲ್ಲಿ ಕಾಂಗ್ರೆಸ್ 17 ಸೀಟ್ ಬಂತು ಅಂದ್ರೆ ಬಿಜೆಪಿ 12 ಸೀಟ್ ಬಂದಿರ್ತದೆ, ಅಂದ್ರೆ ಬಿಜೆಪಿ ಮತ್ತು ಅಲಯನ್ಸು. ಅಲ್ಲೂ ಕೂಡ ಕುದುರೆ ವ್ಯಾಪಾರ ಮಾಡ್ತಾರೆ. ಮೇಘಾಲಯದಲ್ಲಿ ಕಾಂಗ್ರೆಸ್ 21 ಸೀಟು, ಬಿಜೆಪಿ 2 ಸೀಟು, ಅಲ್ಲೂ ಕೂಡ ಟ್ಯಾಪಲ್ ಮಾಡಕ್ಕೆ ಹೋರಾಟ ಮಾಡ್ತಾರೆ. ಸಿಕ್ಕಿಮಲ್ಲಿ ಕಾಂಗ್ರೆಸ್ ಬಿಜೆಪಿ ಇಬ್ರು ಇಲ್ಲ, ಆದರೆ SDF ಮತ್ತು SKM ಬರುತ್ತೆ. ಅಲ್ಲಿ ಸಂಪೂರ್ಣ ಗೌರ್ಮೆಂಟ್ನೇ ಟ್ಯಾಪಲ್ ಮಾಡಿಬಿಡ್ತಾರೆ ಸರ್, ಪಕ್ಷವನ್ನೇ ಕೊಟ್ಕೊಂಡ್ಬಿಡ್ತಾರೆ ಬಿಜೆಪಿ ಅವರು. ಅಂತ ಒಂದು ಸಂವಿಧಾನ ವಿರೋಧಿ ಕೆಲಸ ಮಾಡಿದ್ದಾರೆ ಅವರು. ಮಧ್ಯಪ್ರದೇಶದಲ್ಲಿ ಇನ್ನು 114 ಸೀಟ್ ಕಾಂಗ್ರೆಸ್ ಬಂದ್ರೆ ಬಿಜೆಪಿ 109 ಸೀಟ್ ಬರುತ್ತೆ. ಅಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ ಅವ್ರು ತಲೆ ಕೆಡಿಸಿ ಅವ್ರನ್ನ ಮತ್ತೆ ಬಿಜೆಪಿಗೆ ತಗೊಂಡೋಗಿ ಆಮೇಲೆ ಚೌಹಾಣ್ ಅವ್ರು ಬಂದಿದ್ದು, ಈ ಥರದ್ದು ಎಲ್ಲ ಸಂವಿಧಾನ ವಿರೋಧಿ ಕೆಲಸನ ಮಾಡ್ತಾರೆ. ಯಾವುದೇ ನೈತಿಕತೆ ಇಲ್ಲ ಬಿಜೆಪಿ ಅವರಿಗೆ. ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು, DK Shivakumar ನೇತೃತ್ವದಲ್ಲಿ ನಡೀತಾ ಇರುವಂಥ ಸರ್ಕಾರದ ಬಗ್ಗೆ ಮಾತಾಡೋ ಕಿಂಚಿತ್ತು 5 ಪೈಸಿದ್ದು ಕೂಡ ನೈತಿಕತೆ ಇಲ್ಲ ಅವರಿಗೆ. ಇವತ್ತು ಇವರು ಸರ್ಕಾರವನ್ನು ಬೀಳಿಸ್ಬೇಕು ಅನ್ನೋ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಇವ್ರದೇ ಸರ್ಕಾರ ನ್ಯಾಯವಾಗಿಲ್ಲ, ಇವ್ರದೇ ಪಕ್ಷ ನ್ಯಾಯವಾಗಿಲ್ಲ. ಇವತ್ತು ನೋಡ್ಬೋದು, ಇನ್ನೊಂದು ಟೀಮ್ ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಂಡಿದೆ. ಇವ್ರದೇ ಬಣ ಬಡಿದಾಟ. ಅಧಿಕಾರದಲ್ಲಿದ್ದಾಗ ನೀವೇ ನೋಡಿರ್ಬೋದು ಎಷ್ಟು ಸಾರಿ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡ್ರು. ಸದಾನಂದ ಗೌಡ್ರ ಆಯ್ತು, ಬೊಮ್ಮಾಯಿನವರಾಯ್ತು, ಜಗದೀಶ್ ಶೆಟ್ಟರ್ ಆಯ್ತು, ಹಿಂಗೆ ಹಿಂದಿಂದ ಹಿಂದಿಂದನೇ ಮಾಡ್ಕೊಂಡ್ಬಂದ್ರು. ಆಡಳಿತ ಮಾಡೋದಕ್ಕಿಂತ 40% ಸರ್ಕಾರ ಅಂತ ನಿಮ್ಗೆಲ್ಲ ನೋಡಿದೀರ ನೀವೇನೆ. 40%. ಆಮೇಲೆ ಕೊರೋನಾ ಟೈಮಲ್ಲಿ ಲೂಟಿ ಮಾಡಿದ್ದು. ಜನ ವಿರೋಧಿ ಪಕ್ಷ ಯಾವ್ದಾದ್ರು ಅಥವಾ ಜನ ವಿರೋಧಿ ಆಗುವಂಥ ಸಂವಿಧಾನ ವಿರೋಧಿ ಪಕ್ಷ ಯಾವ್ದಾದ್ರು ಇತ್ತಂದ್ರೆ ಅದು 101% ಅದು ಬಿಜೆಪಿ ಸರ್ಕಾರ. ಸ್ನೇಹಿತರೆ, ನಿಮ್ ಗಮನಕ್ಕೆ ಇರಲಿ, ಇವತ್ತು ಡಾಲರ್ 1 ರೂಪಾಯಿ 90 ರೂಪಾಯಿಗೆ ಹೋಗಿದೆ. $1 90 ರೂಪಾಯಿಗೆ ಹೋಗಿದೆ. ಅದ್ರ ಬಗ್ಗೆ ಮಾಧ್ಯಮದವರು ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಪೆಟ್ರೋಲ್ ರೇಟ್ ಎಷ್ಟು ಗೊತ್ತಾ? 102 ರೂಪಾಯಿ ಆಗಿದೆ. ಬಡವರೆಲ್ಲ ಓಡಾಡಕ್ಕಾಗುತ್ತೇನ್ರಿ? ಹೆಣ್ಣು ಮಕ್ಕಳು ಇವತ್ತು ನಾವು ಕೊಟ್ಟಿರುವಂತ ಫ್ರೀ ಸ್ಕೀಮ್ ನಲ್ಲಿ ಉಚಿತವಾಗಿ ಓಡಾಡ್ತಾ ಇದ್ದಾರೆ, ಪ್ರಯಾಣ ಮಾಡ್ತಾ ಇದ್ದಾರೆ. ನಿಮ್ ಕೈಯಲ್ಲಿ ಮಾಡಕ್ ಸಾಧ್ಯ ಇದೆಯಾ? 102 ರೂಪಾಯಿ ಮಾಡಿದ್ದಾರೆ. ಯಾರು ಕೊಡ್ತಾರೆ ಇದನ್ನೆಲ್ಲ? ಇವತ್ತು ನಮ್ಮ ಪರ್ ಕ್ಯಾಪಿಟಲ್ ಇನ್ಕಮ್ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇರೋದ್ ಕಾರಣಕ್ಕೋಸ್ಕರ ಇವತ್ತು ಪರ್ ಕ್ಯಾಪಿಟಲ್ ತಲಾ ಆದಾಯದಲ್ಲಿ ನಂಬರ್ 1 ಇದೆ. ಬಿಜೆಪಿ ಎಲ್ಲರೂ ಮಾಡ್ತಾ ಇದ್ದಾರೆ ಈ ಸರ್ಕಾರ, ಎಲ್ಲೇ ಅವರು ಲೂಟಿ ಮಾಡೋದು. ಸ್ನೇಹಿತರೆ, ಲೋಕಸಭೆಯಲ್ಲಿ ಒಂದು ಪ್ರಶ್ನೆ ಕೇಳಲಾಗುತ್ತೆ. ಆ ಪ್ರಶ್ನೆಗೆ ಇದೇ ಲೋಕಸಭೆಯಲ್ಲಿ ನಡೀತಾ ಇರುವಂತಹ ಚಳಿಗಾಲ ಅಧಿವೇಶನದಲ್ಲಿ ಸುಮಾರು 10 ವರ್ಷದಲ್ಲಿ 2.8 ಲಕ್ಷ ಕಂಪನಿಗಳು ಮುಚ್ಚಿದ್ದಾರೆ. 2.8ಕ್ಕೂ ಅತಿ ಅಧಿಕವಾದಂತಹ ಕಂಪನಿಗಳನ್ನ ಮುಚ್ಚಿದ್ದಾರೆ. ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಮಹಿಳೆಯರಿಗೆ ಅಭದ್ರತೆ ಇದೆ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರಿಗೆ ನಾಯಿ ತರ ನೋಡುವಂತ ಪರಿಸ್ಥಿತಿ ತಗೊಂಬಂದಿಟ್ಟಿದ್ದಾರೆ ಬಿಜೆಪಿಯವರು. ಈ ರೀತಿಯಾದಂಥ ಸಂವಿಧಾನ ವಿರೋಧಿ ಅಥವಾ ಯಾವ್ದಾದ್ರು ಒಂದು ಪಕ್ಷ ಇತ್ತು ಅಂದ್ರೆ ಅದು ಬಿಜೆಪಿ ಪಕ್ಷ. ನಿಮ್ಗೆ ಕೊಟ್ಟಂತೆ ನುಡಿದಂತೆ ನಡೆದ ಸರ್ಕಾರ ಯಾವ್ದಾದ್ರು ಇತ್ತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ಮುಂದಿನ ಚುನಾವಣೆಗಳಲ್ಲಾಗ್ಬೋದು, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ ಕಾರ್ಪೊರೇಷನ್ ಎಲೆಕ್ಷನ್ಗಳಲ್ಲಿ ಉತ್ತಮವಾದ ಸರ್ಕಾರ ನೀಡ್ತಾರೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅವ್ರನ್ನ ಕೈ ಹಿಡಿಯಿರಿ. ಸ್ನೇಹಿತರೆ, ಇವತ್ತು ದಿನಪ್ರತಿ ಬೆಳಗ್ಗೆ ಎದ್ದಿದ ತಕ್ಷಣ ನ್ಯೂಸ್ ಚಾನಲ್ ಹಾಕಿದ ತಕ್ಷಣ ಬರ್ತಾ ಇರೋದು ಒಂದೇ ಒಂದು ವಿಚಾರ, ಏನು ಅಂದರೆ ಮುಖ್ಯಮಂತ್ರಿ ಯಾವಾಗ ಬದಲಾವಣೆ, CM ಯಾವಾಗ ಬದಲಾವಣೆ ಅಂತಲೇ ಮಾತಾಡ್ತಾ ಇದ್ದಾರೆ. ಕೆಲವು ಮಾಧ್ಯಮಗಳು ತಮ್ಮ ಜವಾಬ್ದಾರಿನೂ ಮತ್ತು ಕರ್ತವ್ಯನೂ ಎರಡೂ ಮರ್ತೋಗ್ಬಿಟ್ಟಿದ್ದಾರೆ ಅನ್ನೋ ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿವಸದಲ್ಲಿ ಪ್ರಪಂಚದಲ್ಲಿ, ಅದರಲ್ಲೂ ಸ್ಪೆಷಲಿ ಭಾರತದಲ್ಲಿ ಬಹಳಷ್ಟು ಗಂಭೀರವಾದ ಸಮಸ್ಯೆಗಳು ನಡೀತಾ ಇದೆ. ಅದ್ರ ಬಗ್ಗೆ ಯಾಕೆ ಎಲ್ಲೂ ಚರ್ಚೆ ಆಗ್ತಾ ಇಲ್ಲ ಅನ್ನೋದು ಇದೊಂದು ಯಕ್ಷ ಪ್ರಶ್ನೆ ಆಗಿದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ, ಯಾವುದೇ ತರಹದ ಬದಲಾವಣೆಗಳು ಇಲ್ಲ. ಹೈಕಮಾಂಡ್ನ ತೀರ್ಮಾನ ತಗೋಬೇಕು. ಆ ನಿಟ್ಟಿನಲ್ಲಿ ರಾಹುಲ್ ಗಾಂಧಿಯವರಾಗ್ಬೋದು, ನಮ್ಮ ಹೈಕಮಾಂಡ್ ಆಗ್ಬೋದು, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಬಡವರಿಗಾಗ್ಬೋದು, ಹೆಣ್ಮಕ್ಳು ಮತ್ತು ಯುವಕರಿಗೆ, ಇವರಿಗೆ ಮೊದಲ ಆದ್ಯತೆ ಕೊಡಬೇಕು. ಎಲ್ಲರಿಗೂ ಸಾಮಾಜಿಕ ನ್ಯಾಯ ಆಗ್ಬೋದು, ಉದ್ಯೋಗ ಸೃಷ್ಟಿ ಆಗ್ಬೋದು, ಸ್ವಾವಲಂಬಿ ಜೀವನ ಬದುಕೋಕ್ಕೋಸ್ಕರ ಏನು ಮಾಡಲಿಕ್ಕಾಗುತ್ತೋ ಅಷ್ಟು ನ್ಯಾಯವನ್ನು ನೀವು ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪೂಜ್ಯ ಹಾಗೂ ಸನ್ಮಾನ್ಯ ಶ್ರೀ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು DCM ಆದಂತಹ DK Shivakumar ಸಾಹೇಬರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಬಹಳ ಬಲಿಷ್ಠವಾಗಿ ಉನ್ನತವಾದ ಸ್ಥಾನಕ್ಕೆ ಹೋಗ್ತಾ ಇದೆ. ಇವತ್ತು ಪ್ರಪಂಚದಲ್ಲಿ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದರೆ ತಲಾ ಆದಾಯ ನಂಬರ್ 1ನಲ್ಲಿದೆ ಕರ್ನಾಟಕ ರಾಜ್ಯ. ಇಡೀ ಭಾರತದಲ್ಲೇ ಪರ್ ಕ್ಯಾಪಿಟಲ್ ನಂಬರ್ 1 ಇದೆ. ಆಮೇಲೆ ನಾವು ಕೊಟ್ಟಂಥ ಅಷ್ಟೂ ಆಶ್ವಾಸನೆಗಳೇನಿದೆ, ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಂಥ ಅಷ್ಟು ಸರ್ಕಾರಗಳು, ಪಂಚ ಗ್ಯಾರಂಟಿಗಳು BJP ಸರ್ಕಾರದಲ್ಲೂ ಮಾಡಿದ್ದಾರೆ. ಅದೆಷ್ಟು ಅನುಷ್ಠಾನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಬಹಳ ಸ್ಪಷ್ಟವಾಗಿ ನೀಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥ ಕೆಲಸನ ಕೆಲವು BJPಯ ನಾಯಕರು, ಕೆಲವು ಮಾಧ್ಯಮಗಳು ಮಾಡ್ತಾ ಇದ್ದಾರೆ.